ನೋಡ್ಲಾ ಅಂತಮ್ಮ, ತಟ್ಟೆ ಇಡ್ಲಿ ರೆಡಿಯಾಗಿ ಬಂದದೆ. ಯಾವ ರೀತಿ ಮಾಡೋದು ನೋಡ್ಕೊಂಡು ಬಲ.
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ತುಂಬಾ ದಿನಗಳಿಂದ ಕಾಯ್ತಿದ್ದಂಥ ಪದಾರ್ಥ ಇಡ್ಲಿಯಲ್ಲಿ ಇಡ್ಲಿ, ತಟ್ಟೆ ಇಡ್ಲಿ ಸ್ನೇಹಿತರೆ. ತಟ್ಟೆ ಇಡ್ಲಿನ ಯಾವ ರೀತಿ ಮಾಡೋದು, ಹೇಗೆ ಮಾಡೋದು ಅನ್ನೋದ ಈ ವಿಡಿಯೋದಲ್ಲಿ ತೋರಿಸೋಣ ಅಂತ ನಿಮ್ಗೋಸ್ಕರ ಬಂದಿದ್ದೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು ಇಡ್ಲಿಗಾರ ಅಕ್ಕಿ ಅಂತ ನೀವು ನೋಡ್ಬೋದು ಸ್ನೇಹಿತರೆ. ಇದು ಇಡ್ಲಿಗಾರ ಅಂತ ಅಕ್ಕಿ ಕೆಜಿ ಸುಮಾರು ನಲವತ್ತೈದರಿಂದ ಐವತ್ತು ರೂಪಾಯಿ ಗಂಟ ಕೆಜಿ ಇದೆ. ಮತ್ತೆ ಉದ್ದಿನಬೇಳೆ ತಗೊಂಡು ಸ್ನೇಹಿತರೆ, ತಟ್ಟೆ ಇಡ್ಲಿಗೆ ಏನ್ ಬೇಕಾದ್ರೂ ನೀವು ಹಾಕೊಳ್ಳಿ ಸ್ನೇಹಿತರೆ. ನಾವು ಎರಡೇ ಪದಾರ್ಥ ಹಾಕಿ ತಟ್ಟೆ ಇಡ್ಲಿ ಮಾಡ್ತೀವಿ, ತುಂಬಾನೇ ಚೆನ್ನಾಗಿ ಅದ್ಭುತವಾಗಿ ಬರುತ್ತೆ ಸ್ನೇಹಿತರೆ. ನಮ್ಮ ಅಂಗಡಿಯಲ್ಲಿ, ನಮ್ಮ ಹೋಟೆಲಲ್ಲಂತೂ ತುಂಬಾ ಜನ ಇಷ್ಟಪಟ್ಟುವಂಥ ಪದಾರ್ಥ ತಟ್ಟೆ ಇಡ್ಲಿ ಸ್ನೇಹಿತರೆ. ಆದ್ರೂ ಕೂಡ ನಮ್ಮ ಹೋಟ್ಲಲ್ಲಿ ದೋಸೆನೇ ಫೇಮಸ್ಸು. ಅದಕ್ಕೋಸ್ಕರ ಏನ್ ಮಾಡ್ತೀವಿ ಸ್ನೇಹಿತರೆ, ನಾವು ಜಾಸ್ತಿ ಏನು ಹಾಕಲ್ಲ, ಬರೀ ತಟ್ಟೆ ಇಡ್ಲಿಗೆ ಒಂದು ಕ್ರೇಟ್ ಅಷ್ಟೇ, ಒಂದು ಒಂದೇ ಒಂದು ಒಬ್ಬೆ ಬಿಡ್ತೀವಿ. ಒಂದು ಒಬ್ಬೆ ಅಂತಂದ್ರೆ ಮೂವತ್ತಾರು ಇಡ್ಲಿ ಸ್ನೇಹಿತರೆ. ಮೂವತ್ತಾರು ಇಡ್ಲಿಗೆ ಎಷ್ಟು ಪದಾರ್ಥ ಬೇಕು ಅಂದ್ರೆ ಇಷ್ಟೇ ಸಾಕು ಸ್ನೇಹಿತರೆ. ಒಂದೂವರೆ ಕೆ ಜಿ ಇಡ್ಲಿ ಹಾಕಿ ಕಾಲು ಕೆ ಜಿ ಉದ್ದಿನಬೇಳೆ ಬಳಸ್ತಾ ಇದೀವಿ. ಈಗ ಇದನ್ನ ಇದ್ರೊಳಕ್ಕೆ ಹಾಕೋಣ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಒಂದೂವರೆ ಕೆ ಜಿ ಇಡ್ಲಿಗಾರ್ ಅಂತ ಇದು ಅಕ್ಕಿ ಹೆಸರು. ಕುಸ್ತಲಕ್ಕಿಲೂ ಮಾಡ್ತಾರೆ. ಇದು ನಾವು ಬಳಸ್ತಾ ಇರೋದು ಇವತ್ತು ಇಡ್ಲಿಗಾರು. ಆನಂತರ ಕಾಲು ಕೆ ಜಿ ಉದ್ದಿನ ಬೇಳೆನ ಈಗ ನಾವು ಇದಕ್ಕೆ ಹಾಕ್ತಾ ಇದ್ದೇವೆ. ನೋಡ್ಬೋದು ಸ್ನೇಹಿತರೆ, ಇನ್ಯಾವುದೇ ಮಿಸ್ ಮಿಶ್ರಣ ಇಲ್ಲ ಇದಕ್ಕೆ. ರುಬ್ಬುವ ಸಮಯದಲ್ಲಿ ಐದು ಅವರ್ ನೆನೆದ ಮೇಲೆ ರುಬ್ಬುವ ಸಮಯದಲ್ಲಿ ಸ್ವಲ್ಪ ಅವಲಕ್ಕಿ ಹಾಕ್ತೀವಿ, ಒಂದು ಐವತ್ತು ಗ್ರಾಮು. ಈಗ ಇದು ನೋಡಿ, ಇದನ್ನ ತೊಳೆದು ನೆನೆಯಾಕೋಣ ಐದು ಅವರು. ಆಮೇಲೆ ಏನು ಮಾಡ್ತೀವಿ ಅನ್ನೋದು ಪ್ರೊಸೀಜರ್ ತೋರಿಸೋಣ ನಿಮಗೆ. ನೋಡಿ ಸ್ನೇಹಿತರೆ, ಈಗ ಅಕ್ಕಿನ ತೊಳೆದು ಅಚ್ಚುಕಟ್ಟಾಗಿ ಮಡಗಿದ್ದೀವಿ. ಇಡ್ಲಿಗಾರು ಮತ್ತು ಉದ್ದಿನ ಬೇಳೆನ ಈಗ ಹಾಕಿದ್ದೀವಿ. ಸುಮಾರು ಒಂದು ಐದು ಗಂಟೆಗಳ ಕಾಲ ಇದು ನೆನೆಲಿ. ಆನಂತರ ನಾವು ಅವಲಕ್ಕಿನ ಇದಕ್ಕೆ ಹಾಕ್ತೇವೆ. ಈಗ ಸದ್ಯಕ್ಕೆ ಇದು ನೆನೆಯಕ್ಕೆ ಬಿಡೋಣ.
ನೋಡ್ಲಾ ಅಂತಮ್ಮ, ಸುಮಾರು ಐದು ಗಂಟೆ ನೆಂದಂಥ ಅಕ್ಕಿಗೆ ಈಗ ಒಂದು ಐವತ್ತು ಗ್ರಾಮ್ ಅವಲಕ್ಕಿನ ಹಾಕ್ತಾ ಇದ್ದೀನಿ. ಸುಮಾರು ಒಂದೂವರೆ ಕೆ ಜಿ ಅಕ್ಕಿಗೆ ಒಂದು ಐವತ್ತು ಗ್ರಾಮ್ ಅವಲಕ್ಕಿನ ಹಾಕ್ತಾ ಇದ್ದೀನಿ ಸ್ನೇಹಿತರೆ. ಈಗ ಇದನ್ನು ರುಬ್ಬಿ ತರೋಣ ಸ್ನೇಹಿತರೆ, ಬನ್ನಿ.
ನೋಡಿ ಸ್ನೇಹಿತರೆ, ನಮ್ಮದು ಇಡ್ಲಿ ಹಿಟ್ಟು ರುಬ್ಬಿ ತಂದಿದ್ದೀವಿ. ಈಗ ಫೈನಲ್ ಈ ಥರ ರೆಡಿ ಇದೆ. ನಾವು ಇಡ್ಲಿ ಹಿಟ್ಟು ನಾವು ನೈಟ್ ಕಲಸ್ ಮಡಗಲ್ಲ. ಒಬ್ಬೊಬ್ಬರು ನೈಟು ಅಳ್ಳುಪ್ಪು ಹಾಕಿ ಕಲಸ್ ಮಡಗ್ತಾರೆ, ಆದರೆ ನಾವು ಕಲಸ್ ಮಡಗಲ್ಲ ಸ್ನೇಹಿತರೆ. ನಮ್ಮದು ಬೆಳಗಿನ ಜಾವ ನಾವು ಮತ್ತು ಉಪ್ಪು ಮತ್ತು ಸ್ವಲ್ಪ ಸೋಡಾ ಹಾಕಿ ಕಲಸಿ ಮಡಗ್ತೇವೆ. ಆಫ್ಟರ್ ಒನ್ ಅವರ್ ಬ್ಯಾಕ್ ಮಾಡ್ತೀವಿ ನಾವು. ಇಡ್ಲಿ ಬಿಡೋಕ್ಕಿಂತ ಮುಂಚೆ ಒನ್ ಅವರ್ ಹಿಂದ್ಗಡೆನೆ ಮಾಡಿ ಕಲಸ್ ಮಾಡಿಬಿಟ್ಟು ಆಮೇಲೆ ಇಡ್ಲಿ ಬಿಡ್ತೇವೆ. ದೋಸೆ ಹಿಟ್ಟು ಮಾತ್ರ ನೈಟೇ ಕಲಸ್ ಮಡಗ್ತೀವಿ ಸ್ನೇಹಿತರೆ. ಇದು ನೋಡ್ಬೋದು ದೋಸೆ ಹಿಟ್ಟು, ಇದು ಇಡ್ಲಿ ಹಿಟ್ಟು ಸ್ನೇಹಿತರೆ. ಸಮಯ ತುಂಬ ಕತ್ತಲೆ ಆಗಿದೆ. ಇನ್ನು ಸದ್ಯಕ್ಕೆ ಇದೆಲ್ಲ ಮುಗಿಯಲಿ. ನೋಡ್ಬೋದು ಇಡ್ಲಿ ಹಿಟ್ಟು ನಾವು ಯಾವುದೇ ಮಿಕ್ಸಿಂಗ್ ಮಾಡಲ್ಲ ನೈಟು. ಮಾಡೋರು ಮಾಡ್ತಾರೆ, ನಿಮ್ಗೆ ಯಾವ ಥರ ಕಂಫರ್ಟಬಲ್ ಆಗುತ್ತೆ ಆ ರೀತಿ ಮಾಡ್ಕೊಳ್ಳಿ ಸ್ನೇಹಿತರೆ. ನನಗೆ ಬೆಳಗಿನ ಜಾವ ಕಳಸು ಮಡಿಕೊಳ್ಳೋದೇ ಕಂಫರ್ಟಬಲ್ ಇದೆ, ನಾನು ಅದಕ್ಕೋಸ್ಕರ ಬೆಳಗಿನ ಜಾವನೇ ಕಳಸು ಮಡಿಕೊಳ್ತೀನಿ ಸ್ನೇಹಿತರೆ. ಇನ್ನು ಬೆಳಗಿನ ಜಾವ ನೋಡೋಣ ಯಾವ ರೀತಿ ಇಡ್ಲಿ ಬರುತ್ತೆ ಅನ್ನೋದು ತೋರಿಸೋಣ.
ನೋಡಿ ಸ್ನೇಹಿತರೆ, ಈ ಸಮಯದಲ್ಲಿ ನಾನು ಎರಡೂವರೆ ಸ್ಪೂನ್ ಪುಡಿ ಉಪ್ಪನ್ನ ನಾನು ಬಳಸ್ತಾ ಇದ್ದೀನಿ ಸ್ನೇಹಿತರೆ. ಎರಡೂವರೆ ಸ್ಪೂನ್, ಒಂದೂವರೆ ಕೆ ಜಿ ಅಕ್ಕಿಗೆ ಎರಡೂವರೆ ಸ್ಪೂನ್ ಪುಡಿ ಉಪ್ಪನ್ನ ಬಳಸ್ತಾ ಇದ್ದೀನಿ ಸ್ನೇಹಿತರೆ.
ಪುಡಿ ಉಪ್ಪನ್ನು ಹಾಕಿದ್ದೀವಿ ಈಗ ನಾವು.
ನೋಡ್ಬೋದು ಸ್ನೇಹಿತರೆ, ಅಡುಗೆ ಸೋಡಾ, ಸ್ವಲ್ಪ ಅಡುಗೆ ಸೋಡಾನು ಕೂಡ ಬಳಸ್ತಾ ಇದ್ದೀವಿ. ಯಾಕೆಂದರೆ ಇಡ್ಲಿ ಸಾಫ್ಟ್ನೆಸ್ ಬರಬೇಕು. ಇದು ಹೋಟೆಲ್ ಆಗಿರೋದ್ರಿಂದ ಸ್ವಲ್ಪ ಬಳಸ್ತಾ ಇದ್ದೀವಿ. ಮನೆ ಆದರೆ ಬೇಕು ಅಂದರೆ ಬಳಸಿ, ಬೇಡ ಅಂದರೆ ಬಿಟ್ಬಿಡಿ ಸ್ನೇಹಿತರೆ. ಈಗ ಸ್ವಲ್ಪ ಅಡುಗೆ ಸೋಡಾನು ಕೂಡ ಬಳಸ್ತಾ ಇದ್ದೀವಿ. ಈಗ ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಡ್ತೀವಿ. ಈಗ ಇಡ್ಲಿ ಬಿಡೋಕ್ಕಿಂತ ಒನ್ ಅವರ್ ಮುಂಚೆನೇ ನಾವು ಈ ಥರ ಮಾಡ್ತೀವಿ. ಬೇಕು ಅಂದರೆ ನೈಟು ಕೂಡ ನೀವು ಕಲಸಿ ರೆಡಿ ಮಾಡ್ಕೋಬೋದು ಸ್ನೇಹಿತರೆ. ಈಗ ನಾವು ಇದನ್ನು ಮಿಕ್ಸ್ ಮಾಡಿ ಬರುವೆ. ನೋಡಿ ಸ್ನೇಹಿತರೆ, ಈ ಹದವಾಗೆ ಕಳಿಸ್ಕೊಳ್ಳಿ. ನಿಮಗೆ ಎಷ್ಟು ನೀರು ಬೇಕು ಅಷ್ಟು ನೀರು ನೋಡಿ ಕಳಿಸ್ಕೊಳ್ಳಿ ಸ್ನೇಹಿತರೆ. ಆನಂತರ ಏನೆಲ್ಲ ಸ್ನೇಹಿತರೆ ನೋಡ್ಬೋದು, ನಾವು ಒನ್ ಅವರ್ ಮುಂಚೆಗೆ ಯಾವ ರೀತಿ ಅಂತಂದರೆ ನೋಡಿ ಎಷ್ಟು ಕತ್ತಲೆ ಇದೆ. ಇವಾಗಲೇ ನಾವು ಕಳಸಿ ಮಡಗ್ಬಿಡ್ತೀವಿ ಇಡ್ಲಿ ಹಿಟ್ಟ. ನೋಡ್ಬೋದು ನೀವು ಕಳಸಿ ಮಡಗ್ಬಿಟ್ಟು ಆನಂತರ ಇಡ್ಲಿ ಪಾತ್ರೆ ಮಡಗಿ ಇಡ್ಲಿ ನೀರು ಕಾದೆ ಇಟ್ಕೊನ, ಬಿಸಿ ನೀರು ಕಾದೆ ಇಟ್ಕೊನ ನಾವು ಇಡ್ಲಿನ ಬಿಟ್ಟು ಯಾವ ರೀತಿ ಏನಾದ್ರು ಕೂಡ ಸವಿದು ಹೇಳ್ತೀವಿ ಸ್ನೇಹಿತರೆ. ಈಗ ಸದ್ಯಕ್ಕೆ ಕೆಲಸ ಇದೆ, ಹೋಗಿ ಬರ್ತೀವಿ ಸ್ನೇಹಿತರೆ. ಮತ್ತೆ ಆ ವಿಡಿಯೋದಲ್ಲಿ ನಿಮಗೆ ಕಂಟಿನ್ಯೂಟಿ ಮಾಡಿ ತೋರಿಸುತ್ತೇನೆ. ನೋಡಿ ಸ್ನೇಹಿತರೆ, ಇಡ್ಲಿ ಪಾತ್ರೆ ಇಡ್ಲಿ ನೀರು ಕೂಡ ಕಾದಿದೆ ನೋಡ್ಬೋದು. ದೋಸೆ ಹಿಟ್ಟು ಆಲ್ರೆಡಿ ಕಲಸಿ ಮಾಡಿದಂಥ ದೋಸೆ ಹಿಟ್ಟು ಇಲ್ಲಿ
ನೋಡಿ ಸ್ನೇಹಿತರೆ, ತಟ್ಟೆ ಇಡ್ಲಿ ನಮ್ಮ ಹೋಟೆಲ್ನಲ್ಲಿ ಯಾವ ರೀತಿ ತಟ್ಟೆ ಇಡ್ಲಿ ಮಾಡ್ತೀವಿ ಅನ್ನೋದ ನಿಮ್ಗೆ ಈ ವಿಡಿಯೋದಲ್ಲಿ ತೋರ್ಸ್ಕೊಡಕ್ಕೆ ಬಂದಿದ್ದೀನಿ ಸ್ನೇಹಿತರೆ. ನಾವು ಆಲ್ರೆಡಿ ರೆಡಿ ಮಾಡಿದಂತ
ಇಡ್ಲಿ ಹಿಟ್ಟು ತುಂಬಾನೇ ಚೆನ್ನಾಗಿ ಉಬ್ಬಿ ಬಂದಿದೆ. ಬಿಸಿನೀರು ಕೂಡ ರೆಡಿ ಆಗಿದೆ. ನಾವು ಬಳಸ್ತಾ ಇರುವುದು ಸೌದೆ ಒಲೆ, ಸೌದೆ ಒಲೆಯಲ್ಲಿ ಮಾಡ್ತಾ ಇರುವಂಥ ತಟ್ಟೆ ಇಡ್ಲಿ. ಈಗ ನೋಡ್ಬೋದು ಸ್ನೇಹಿತರೆ, ಈಗ ನಾವೇನು ಮಾಡ್ತೀವಿ ಅಂತಂದರೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಪ್ಲೇಟ್ಗೆ ಎಣ್ಣೆ ಹಾಕ್ಬಿಟ್ಟು ಸ್ನೇಹಿತರೆ, ನೀವು ಬೇಕು ಅಂತಂದರೆ ಬಾಳೆ ಎಲೆ ಮತ್ತು ಅದಕ್ಕೆ ಏನು ಕಂಫರ್ಟಬಲ್ ಆಗುತ್ತೋ ಅದು ಹಾಕೊಳ್ಬೋದು ಸ್ನೇಹಿತರೆ. ನಾವೇನು ಮಾಡ್ತಾ ಇದ್ದೀವಿ ಅಂತಂದರೆ ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ರೆಡಿ ಇದ್ದಂಥ ಇಡ್ಲಿ ಹಿಟ್ಟು ನೋಡಿ ಈ ಹದವಾಗಿದೆ. ಒಳ್ಳೆ ಸ್ಪಂಜಿಯಾಗೆ ಹೂವು ಹೂವು ಇದ್ದಂಗಿರುತ್ತೆ ತಟ್ಟೆ ಇಡ್ಲಿ. ರೆಸಿಪಿನ ನಾವು ತೋರಿಸಿದ್ದೀವಿ. ಈ ರೀತಿ ಬಿಟ್ಟು ಲಾಗ್ ಮಾಡಕ್ಕೆ ಹೋಗಲ್ಲ. ಈಗ ಹಿಟ್ಟು ರೆಡಿ ಇದೆ, ಬಿಡೋಣ. ಹೇಗೆ ಬಂದಿದೆ ಅಂತ ಮತ್ತೆ ತೋರಿಸ್ತೀನಿ, ಸರಿನಾ ಸ್ನೇಹಿತರೆ?
ನಾವು ರೆಡಿ ಮಾಡಿದಂಥ ಇಡ್ಲಿ ಹಿಟ್ಟು ಕರೆಕ್ಟಾಗಿ ಸಾಕಾಗಿದೆ. ನಾವು ಮಾಡಿರೋದು ಒಂದೂವರೆ ಕೆ ಜಿ ಅಕ್ಕಿಯಲ್ಲಿ ಮೂವತ್ತಾರು ಇಡ್ಲಿ ಕರೆಕ್ಟಾಗಿ ಆಗಿದೆ ನೋಡ್ಬೋದು. ಈಗ ಬೇಯಕ್ಕೆ ಬಿಟ್ಬಿಟ್ಟಿದ್ದೀನಿ, ಅದನ್ನು ಬೇಯಲಿ, ಬೆಂದ ಮೇಲೆ ಮತ್ತೆ ಸಿಗೋಣ. ಸುಮಾರು ಹದಿನೈದು ನಿಮಿಷ ರೆಡಿ ಆಗಲಿ. ಸದ್ಯ ಹದಿನೈದು ನಿಮಿಷ ಗಂಟ ನಾವು ವೆಯ್ಟ್ ಮಾಡೋಣ. ಇದು ಗ್ಯಾಸ್ ಹಾಕಿದೆ ಒಲೆ ಇರೋದ್ರಿಂದ ಸ್ವಲ್ಪ ಉರಿ ನೋಡ್ಕೊಳ್ಬೇಕು. ಗ್ಯಾಸಲ್ಲಾದರೆ ಸರತ್ತ ಹದಿನೈದು ನಿಮಿಷ ಸಾಕು ಸ್ನೇಹಿತರೆ. ಈಗ ಸದ್ಯಕ್ಕೆ ಬೇಯ್ತಾ ಇರಲಿ ನಾವು.
ನೋಡಿ ಸ್ನೇಹಿತರೆ, ಇಡ್ಲಿ ಇಡ್ಲಿ ತಟ್ಟೆ ಇಡ್ಲಿ ಫೈನಲ್ ಆಗಿ ತಟ್ಟೆ ಇಡ್ಲಿ ರೆಡಿಯಾಗಿ ಬಂದಿದೆ ನೋಡ್ಬೋದು ಸ್ನೇಹಿತರೆ. ಆಮೇಲೆ ಇಡ್ಲಿ ಅಂಟ್ಕೊಳ್ಳುತ್ತೆ, ಕಚ್ಕೊಳ್ಳುತ್ತೆ ಅಂತ ನಿಮ್ಗೆ ಅಷ್ಟು ಡೌಟ್ ಇರ್ಬೋದು. ನಾನು ಯಾವುದೇ ತರದ ಏನು ಹಾಕಿಲ್ಲ, ಸ್ವಲ್ಪ ಆಯಿಲ್ ಹಾಕಿದೆ. ನೋಡ್ಬೋದು ಎಷ್ಟು ಸುಲಭವಾಗಿ ಇಡ್ಲಿ ಬರುತ್ತೆ ಅನ್ನೋದ ನೀವು ನೋಡ್ಬೋದು ಈ ವಿಡಿಯೋದಲ್ಲಿ. ನಿಮ್ಗೆ ನೋಡಿ ಸ್ನೇಹಿತರೆ, ನೋಡಿ ತಟ್ಟೆ ಇಡ್ಲಿ.
ಒಳ್ಳೆ ಮಲ್ಲಿಗೆ ತರ ಬಂದಿದೆ ತಟ್ಟೆ ಇಡ್ಲಿ, ನೀವು ನೋಡ್ಬೋದು, ತುಂಬಾ ಚೆನ್ನಾಗಿ ಬಂದಿದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಫೈನಲ್ ಆಗಿ ತಟ್ಟೆ ಇಡ್ಲಿ ರೆಡಿಯಾಗಿ ಬಂದಿದೆ ನಮ್ಮ ಕೈಗೆ. ಯಾವ ರೀತಿ ತುಂಬಾ ಚೆನ್ನಾಗಿ ಬಂದಿದೆ, ಮಲ್ಲಿಗೆ ಇಡ್ಲಿ ತರ ಬಂದಿದೆ, ನೋಡ್ಬೋದು. ಏನಾದ್ರೂ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಅಂಡ್ ಕಾಮೆಂಟ್ ಸಬ್ಸ್ಕ್ರೈಬರ್ ಮಾಡೋದ ಮರ್ಕೋಬಿಡಿ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಲೇಯರ್ ಕೂಡ ಬಂದಿದೆ, ನೋಡ್ಬೋದು ನೀವು. ನೋಡಿ ಸ್ನೇಹಿತರೆ, ತುಂಬಾ ಲೇಯರ್ ತುಂಬಾ ಚೆನ್ನಾಗಿ ಬಂದಿದೆ. ತಿಂದು ಕೂಡ ರುಚಿ ನೋಡಿ ಹೇಳ್ತೀವಿ. ನೋಡಿ ಸ್ನೇಹಿತರೆ, ಬಾಯಿಗಿಟ್ರೆ ಕರ್ಗೋಗುತ್ತೆ, ಆ ರೀತಿ ತಟ್ಟೆ ಇಡ್ಲಿ ಬಂದಿದೆ. ಸದ್ಯಕ್ಕೆ ನಾವು ಹೋಗಿ ಬರ್ತೀವಿ, ಮತ್ತೊಂದು ವಿಡಿಯೋದಲ್ಲಿ ಮತ್ತಷ್ಟು ಬೇಗ ಸಿಗ್ತೀವಿ. ಸದ್ಯಕ್ಕೆ ತಟ್ಟ, ಬಾಯ್ ಬಾಯ್.